ಓಪನ್ ಆಗಿ ಹೇಳ್ಬೇಕಂದ್ರೆ ಒಂದು ವಾಶ್ರೂಮಿಗೆ ಹೋಗೋದು ಎಷ್ಟು ಸಮಸ್ಯೆ ಅಂದ್ರೆ, ಕಾಫಿ ತೋಟಕ್ಕೆ ಹೋಗ್ಬೇಕಂದ್ರೆ ಏನು?
ಸುಮಾರು ಭಾರಿ ಭಯ ಆಯ್ತು ಸರ್, ಸಿಕ್ಕಾಪಟ್ಟೆ. ಗಾಡಿ ಜೀಪ್ ಮುಂದೆನೇ ಬಂದು ನಿಂತಿದ್ದು ಎರಡು ನೋಡ್ತಾ ಸಿಕ್ಕಾಪಟ್ಟೆ ಭಯ ಆಯಿತು. ಆಮೇಲೆ ಏನೋ ದೇವ್ರದೇ ಸೀದಾ ಆಮೇಲೆ ಮೂಮೆಂಟ್ ಆದ ಒಂದು ಸ್ವಲ್ಪ ಮೂಮೆಂಟ್ ಆದಟ್ಟಿಗೆ ಅಲ್ಲಿಂದ ಒಂದು ಸ್ವಲ್ಪ ಜೀಪ್ ಮೂವ್ ಮಾಡ್ದೆ ಒಂದು ಸ್ವಲ್ಪ.
ಇಲ್ಲಿ ಹತ್ತರಿಂದ ಹನ್ನೆರಡು ಜನ ಊಟಕ್ಕೆ ಬರೀ ಒಂದು ಕೆ ಜಿ ಮಾತ್ರ ಕುಶ್ಲಕ್ಕಿ ಅನ್ನೋ ಒಂದು ಅಕ್ಕಿ ತಂದ್ಬಿಟ್ಟು ಅಡುಗೆ ಮಾಡ್ಕೊಂಡು ನಾವು ಬೇರೆ ಉಪ್ಪಿನಕಾಯಿ ಅಥವಾ ಒಣಮೀನು ತಂದ್ಬಿಟ್ಟು ನಾವು ಊಟ ಮಾಡಿ
ಮಾಡಲೇಬೇಕಲ್ಲ, ಇಲ್ಲಾಂದ್ರೆ ಜನಕ್ಕೆ ಏನಾದ್ರು ತೊಂದರೆ ಆದರೆ ಅಂತ.
ಇತ್ತೀಚಿನ ದಿನಗಳಲ್ಲಿ ಕಾಫಿ ನಾಡಿನ ಮಲೆನಾಡು ಭಾಗದಲ್ಲಿ ಕಾಡಾನೆಗಳ ದಾಂಧಲೆ ಮಿತಿ ಮೀರಿದೆ. ಮಲೆನಾಡು ಗ್ರಾಮಗಳಲ್ಲಿ ದಿಕ್ಕು ದಿಕ್ಕಿನಲ್ಲೂ ಕಾಡಾನೆಗಳ ಉಪಟಳ ಹೆಚ್ಚಾಗಿದ್ದು, ಸಿಕ್ಕ ಸಿಕ್ಕವರ ಮೇಲೆ ದಾಳಿ ಮಾಡಿ ಬಲಿ ಪಡೆಯೋದರ ಜೊತೆಗೆ ಅಪಾರ ಪ್ರಮಾಣದ ಬೆಳೆಗಳನ್ನು ನಾಶ ಮಾಡುವ ಮೂಲಕ ಕಾಡಾನೆಗಳು ಭಯ ಹುಟ್ಟಿಸಿವೆ. ನಾಡಿಗೆ ಬಂದ ಕಾಡಾನೆಗಳನ್ನು ಹಿಮ್ಮೆಟ್ಟಿಸಲು ಬಿಸಿಲು, ಮಳೆ, ಚಳಿ, ಗಾಳಿ ಯಾವುದನ್ನು ಲೆಕ್ಕಿಸದೆ ಜನರ ಸಹಾಯಕ್ಕೆ ಮೊದಲು ಬರೋರು ಇಟಿಎಫ್ ಸಿಬ್ಬಂದಿ. ಹೌದು, ತಮ್ಮ ಪ್ರಾಣವನ್ನ ಒತ್ತೆ ಇಟ್ಟು ಕಾಡಾನೆಗಳನ್ನ ಓಡಿಸಲು ಪಣ ತೊಡುತ್ತಿರುವ ಅದೇ ಇಟಿಎಫ್ ಸಿಬ್ಬಂದಿ ಅನುಭವಿಸುತ್ತಿರುವ ಕಷ್ಟ, ಸಮಸ್ಯೆ ಬಗ್ಗೆ ಯಾರಿಗಾದ್ರೂ ತಿಳಿದಿದೆಯಾ? ಬನ್ನಿ ಹಾಗಾದ್ರೆ ಇಟಿಎಫ್ ಸಿಬ್ಬಂದಿ ಕಷ್ಟ ಅವರ ಬಾಯಿಂದಲೇ ಕೇಳಿ.
ಈಗ ಎಲ್ಲದರಲ್ಲೂ ಈಗ ಆನೆ ಆಗಿರಲಿ ಮತ್ತೊಂದು ಪ್ರಾಣಿ ಆಗಿರಲಿ ಇ ಟಿ ಎಫ್ ಅನ್ನೋದನ್ನು ಸಡನ್ನಾಗಿ ನೆನೆಸ್ಕೊತಾರೆ. ಬಟ್ ನಾವು ಇಮಿಡಿಯೇಟ್ ಸ್ಪಂದಿಸ್ತೀವಿ. ಬಟ್ ನಮ್ಗೆ ಯಾವುದೇ ರೀತಿ ಕೆ ಹೇಳ್ಕೊಳ್ಳೋಷ್ಟು ಸೌಲಭ್ಯಗಳಂತೂ ಇಲ್ಲ. ನಮ್ಮ ಇ ಟಿ ಎಫ್ ಇದರಲ್ಲಿ ಹೇಳ್ಕೊಳ್ಳೋಷ್ಟು ಸೌಲಭ್ಯಗಳಿಲ್ಲ. ಸಂಬಳದಂತೂ ತುಂಬ ಕೊರತೆ ಇದೆ ನಮಗೆ. ಸಂಬಳದ್ದು ಪ್ರತಿ ತಿಂಗಳು ಎ ಪಿ ಒ ಆಗಬೇಕು, ಅದಾಗಬೇಕು, ಇದಾಗಬೇಕು ಅಂತಾರೆ. ನಮ್ಮ ರೇಂಜ್ ಆಫೀಸ್ ಕಡೆಯಿಂದ ಅಂತೂ ಇಪ್ಪತ್ತೆಂಟು ಇಪ್ಪತ್ತೇಳನೇ ತಾರೀಕಿಗೆಲ್ಲ ಬಿಲ್ ಮೂವ್ ಬಿಲ್ ಮೂವ್ ಮಾಡ್ತಾರೆ. ಬಟ್ ಆದರೆ ಅಲ್ಲಿ ಡಿವಿಷನ್ ಆಫೀಸಲ್ಲಿ ಲೇಟ್ ಆಗುತ್ತೆ ಅಂತಾರೆ. ಇದು ನಾವು ನಿನ್ನೆ ಕೂಡ ಎಲ್ಲ ರೇಂಜ್ ಆಫೀಸರ್ ಹತ್ರ ಎಲ್ಲ ಮಾತಾಡಿದರು. ಅವರು ಸರ್ಕಾರದಿಂದ ಅಮೌಂಟ್ ಇಲ್ಲ, ಸರ್ಕಾರದಿಂದ ಅಮೌಂಟ್ ಬಂದಾದಮೇಲೆ ನಾವು ನಿಮಗೆ ಪೇಮೆಂಟ್ ಮಾಡ್ತೀವಿ ಅಂತಾರೆ. ಬಟ್ ನಮಗೆ ತುಂಬ ಕಷ್ಟ. ನಾವು ತುಂಬ ನಮಗೂ ತುಂಬ ಕಮಿಟ್ಮೆಂಟ್ ಇರುತ್ತೆ. ಟ್ವೆಂಟಿ ಫೋರ್ ಅವರ್ ಡ್ಯೂಟಿ ಮಾಡ್ತೀವಿ, ನಾವು ಊಟ ತಿಂಡಿ ಎಲ್ಲ ಮಾಡಬೇಕು. ನಾವು ಫಾರೆಸ್ಟ್ ಗಾರ್ಡ್ ಗಾರ್ಡ್ ಜೊತೆ ಎಷ್ಟು ದಿನ ಅಂತ ಕೇಳೋಕ್ಕಾಗುತ್ತೆ, ಊಟ ಕೊಡಿಸಿ ತಿಂಡಿ ಕೊಡಿಸಿ ಅಂತ. ಅವರು ಕೂಡ ಕೊಡಿಸ್ತಾರೆ, ಕೊಡಿಸಲ್ಲ ಅಂತಲ್ಲ. ನಮಗೆ ಊಟ ತಿಂಡಿಗೆಲ್ಲ ತುಂಬ ತೊಂದರೆ. ಇವತ್ತು ಕೂಡ ನಾವು ಒಂದು ಈ ಒಂದು ಕಾರ್ಯಾಚರಣೆಯಲ್ಲಿ ಒಂದು ಹತ್ತರಿಂದ ಹನ್ನೆರಡು ಜನ ಸಿಬ್ಬಂದಿ ಕಾರ್ಯಾಚರಣೆ ಮಾಡ್ತಾಯಿದ್ದೀವಿ. ಇಲ್ಲಿ ಹತ್ತರಿಂದ ಹನ್ನೆರಡು ಜನ ಊಟಕ್ಕೆ ಬರೀ ಒಂದು ಕೆ ಜಿ ಮಾತ್ರ ಕುಶ್ಲಕ್ಕಿ ಅನ್ನೋ ಒಂದು ಅಕ್ಕಿ ತಂದ್ಬಿಟ್ಟು ಅಡುಗೆ ಮಾಡ್ಕೊಂಡು ನಾವು ಬೇರೆ ಉಪ್ಪಿನಕಾಯಿ ಅಥವಾ ಒಣಮೀನು ತಂದ್ಬಿಟ್ಟು ನಾವು ಊಟ ಮಾಡಿದ್ದೀವಿ.
ಬಟ್ ಇದನ್ನು ಕೇಳುವಂಥ ಅಧಿಕಾರಿಗಳು ಯಾರೂ ಇಲ್ಲ ಇಲ್ಲಿ. ಏನು ಊಟ ಮಾಡ್ತಾಯಿದ್ರಿ, ನಿಮ್ಗೆ ಏನಾದ್ರು ಫುಡ್ ಬೇಕಾ, ಏನಾದ್ರು ವಾಟರ್ ಸಪ್ಲೈ ಬೇಕಾ ಅಂತ ಕೇಳೋರು ಯಾರೂ ಇಲ್ಲ. ಇಲ್ಲಿ ವಾಟರ್ ಸಪ್ಲೈ ಕೂಡ ಇಲ್ಲ. ನಾವು ಇಲ್ಲಿಂದ ಹೋಗಿ ಟೌನ್ ಲಿಮಿಟಿಂದ ಹೋಗಿ ವಾಟರ್ನ ತರಬೇಕಾಗಿದೆ.
ಸಿಂಪಲಾಗಿ ಒಂದು ಎಕ್ಸಾಂಪಲ್ ಹೇಳೋದಾದರೆ, ಮೊನ್ನೆ ಆಲ್ದೂರು ಪೇಟೆಗೆ ಆನೆ ಬಂದಿತ್ತು. ಮೊನ್ನೆ ಮೊನ್ನೆ ಬೆಳಗ್ಗೆಯಿಂದ ನಿನ್ನೆ ಬೆಳಗ್ಗೆ ಹತ್ತು ಗಂಟೆ ಹನ್ನೊಂದು ಗಂಟೆ ಆಗಿದ್ದು ನಾವು ಮನೆ ರೀಚ್ ಆಗುವಾಗ. ನಿದ್ದೆ ಒಂದು ಚೂರು ಮಾಡಿಲ್ಲ. ನಿನ್ನೆ ಅಗೇನ್ ಮತ್ತೆ ಹನ್ನೊಂದು ಗಂಟೆಗೆ ಫೋನ್ ಮಾಡಿ ಇಮಿಡಿಯೇಟಾಗಿ ಚಿಕ್ಕಮಗಳೂರು ಬರಬೇಕು ಅಂದರು. ಹಿಂಗೆ ಮಾಡಿದಾಗ ನಾವು ಹಿಂಗೆ ಮಾಡೋಕ್ಕಾಗುತ್ತೆ ಡ್ಯೂಟಿನ? ಇಮಿಡಿಯೇಟಾಗಿ ನಾವು ಬಂದ್ವಿ, ಇಲ್ಲ ಅಂತಲ್ಲ, ಆ ರಾತ್ರಿನೇ ಬಂದ್ವಿ, ಗಾಡಿಯಲ್ಲಿ ಮಲ್ಕೊಂಡಿದ್ವಿ. ಒಂದು ರೂಮ್ ಫೆಸಿಲಿಟಿ ಇಲ್ಲ, ಏನೇನೂ ಇಲ್ಲ. ಗಾಡಿಯಲ್ಲಿ ಬಂದು ಮಲ್ಕೊಳಕ್ಕಾಗತ್ತಾ? ಎಂಟು ಒಂಬತ್ತು ಜನ ಬರ್ತೀವಿ.
ವಾಶ್ರೂಮಿಗೆ ಹೋಗೋಕ್ಕೂ ಸಮೇತ.
ಒಂದು ವಾಶ್ರೂಮ್ ಓಪನ್ ಆಗಿ ಹೇಳ್ಬೇಕಂದ್ರೆ ಒಂದು ವಾಶ್ರೂಮಿಗೆ ಹೋಗೋಕ್ಕೂ ಎಷ್ಟು ಸಮಸ್ಯೆ ಅಂದರೆ, ಕಾಫಿ ತೋಟಕ್ಕೆ ಹೋಗ್ಬೇಕಂದ್ರೆ ಏನರ್ಥ? ಒಂದು ಬೇಸಿಕ್ಕು, ಇವೆಲ್ಲ ಬೇಸಿಕ್ಕು. ಈ ರೀತಿ ಸಮಸ್ಯೆ ಇದ್ದಾಗ ನಾವಾದರೆ ಹಿಂಗೆ ಡ್ಯೂಟಿ ಮಾಡೋಕ್ಕಾಗತ್ತೆ?
ಈ ಕುಂದುಕೊರತೆ.
ಎಫರ್ಟ್ ಹಾಕಿ ನಾವು ಮಾಡೋಕ್ಕಾಗತ್ತಾ?
ಓಕೆ, ಇಷ್ಟೆಲ್ಲ ಪ್ರಾಬ್ಲಮ್ ಇದ್ರೂ ನಿಮ್ಮ ಮೇಲಧಿಕಾರಿಗಳು ಕೇಳ್ತಾರೆ?
ಯಾರೂ ಕೇಳೋರಿಲ್ಲ ಸರ್, ಯಾರೂ ಕೇಳಲ್ಲ. ಇಲ್ಲಿವರೆಗೂ ಯಾರು ಇಲ್ಲಿವರೆಗೂ ತಲೆ ಹಾಕಿಲ್ಲ.
ಅದೇ ಟೀಮ್ಗಳು ಮಾಡ್ತಾರೆ, ಡಿವೈಡ್ ಮಾಡ್ತಾರೆ, ಹಂಗಾದ್ರೆ ಡಿವೈಡ್ ಮಾಡಿ ಕಳಿಸ್ತಾರೆ.
ಹ್ಮ್ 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 ಹ್ಮ್
ಹಂಗಾರೆ ಹೋಗಲೇಬೇಕು. ಅದೇ ತಾಲೂಕು ತಾಲೂಕು ಮತ್ತು ಹಳ್ಳಿಗಳು ಇರ್ತವೆ, ನಮಗೆ ಅಡ್ರೆಸ್ ಸರಿಯಾಗಿ ಗೊತ್ತಿರೋಲ್ಲ.
ಹ್ಮ್
ಅಲ್ಲಿದ್ದು ಬೀಟ್ಗಳು ಯಾರು ಯಾರೂ ಬರೋಲ್ಲ.
ಹ್ಮ್
ನಾವೇ ಒಂದು ಗೆಸ್ಸಿಂಗ ಮೇಲೆ ಹೋಗಿ ಬರೋದು.
ಹ್ಮ್ ಹ್ಮ್ ಹ್ಮ್
ಏನಾರು ಹೆಚ್ಚು ಕಮ್ಮಿ ಆದರೆ ಯಾರು ಹೊಣೆ ಅಂತ ನಾವೇ ಅಡ್ಜಸ್ಟ್ ಮಾಡ್ಕೊಂಡು ಊರವ್ರು ಯಾರೋ ಒಬ್ಬರು ಸಪೋರ್ಟ್ ಮಾಡ್ತಾರೆ, ಅವ್ರ ಮುಖಾಂತರ ಹೋಗ್ತೀವಿ.
ಹ್ಮ್ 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 ರಾ ರಾತ್ರಿ ಹೊತ್ತೆಲ್ಲ ಹೆಂಗಿರ್ತೀರ ನೀವು?
ಇಲ್ಲಾಂದರೆ ಇಲ್ಲ. ನಿದ್ದೆಗೆಟ್ಟು ಇದು ಮಾಡಲೇಬೇಕಲ್ಲ, ಇಲ್ಲಾಂದರೆ ಜನಕ್ಕೆ ಏನಾರು ತೊಂದರೆ ಆದರೆ ಅಂತ.
ಹ್ಮ್ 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 ಹ್ಮ್
ನೈಟು ಸುಮಾರು ಒಂದು ಮೂರು ಇಪ್ಪತ್ತು ಸರ್, ರೋಡ್ ಸೈಡು ಗಾಡಿ ಹಾಕ್ಕೊಂಡು ಕಾಯ್ತಾಯಿದ್ದೋ. ಆನೆಗಳು ಇಲ್ಲೇ ಮೂಮೆಂಟ್ ಇದ್ದವು ಫುಲ್ಲು. ಒಂದು ಮೂರು ಇಪ್ಪತ್ತಕ್ಕೆ ಸರಿ ಸುಮಾರು ಒಂದು ಎರಡು ಆನೆ ಗಾಡಿ ಹತ್ರನೇ ಬಂದು ನಿಂತ್ಕೊಳ್ತು ಸರ್.
ಹ್ಮ್
ಮಾತಾಡೋಂಗಿಲ್ಲ ಬಿಡೋಂಗಿಲ್ಲ ಸರ್, ಹಂಗಾಗಿದೆ. ಕೋರೆ ಜೀಪು ಪಕ್ಕಕ್ಕೆ ಬಂತು ಸೀದಾ ಗ್ಲಾಸಿಗೆ. ಎಲ್ಲೂ ಯಾರು ಯಾರು ಏನೂ ಇಲ್ಲ, ಯಾರು ಇಲ್ಲಿ. ನಾಲ್ಕು ಜನ ಇದ್ದೀವಿ ಗಾಡಿ ಒಳಗೆ, ಸುಮ್ಮನೆ ಕಾಯ್ತಾ ಕೂತಿದ್ದೀವಿ. ಯಾರೋ ಒಂದು ರೆಸ್ಪಾನ್ಸ್ ಇಲ್ಲ, ರೆಗ್ಯುಲರ್ ಸ್ಟಾಫರ್ ಯಾರೂ ಇಲ್ಲ ಒಬ್ಬರು. ಸುಮಾರು ನ ಭಾರಿ ಭಯ ಆಯ್ತು ಸರ್ ಸಿಕ್ಕಾಪಟ್ಟೆ. ಗಾಡಿ ಜೀಪ್ ಮುಂದೆನೇ ಬಂದು ನಿಂತಿದ್ದು ಎರಡು ನೋಡ್ತಾ ಸಿಕ್ಕಾಪಟ್ಟೆ ಭಯ ಆಯಿತು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಏನೋ ದೇವ್ರ ದಯೆ, ಸೀದಾ ಆಮೇಲೆ ಮೂಮೆಂಟ್ ಆದ ಒಂದು ಸ್ವಲ್ಪ ಮೂಮೆಂಟ್ ಆದಟ್ಟಿಗೆ ಅಲ್ಲಿಂದ ಒಂದು ಸ್ವಲ್ಪ ಜೀಪ್ ಮೂವ್ ಮಾಡ್ದೆ ಒಂದು ಸ್ವಲ್ಪ ಆಮೇಲೆ.
ನೋಡಿದ್ರಲ್ಲ ಇಟಿಎಫ್ ಸಿಬ್ಬಂದಿ ಅನುಭವಿಸುತ್ತಿರುವ ಕಷ್ಟ. ಇನ್ನಾದ್ರೂ ಇವರ ಕಷ್ಟಕ್ಕೆ ಸರ್ಕಾರ, ಅರಣ್ಯ ಇಲಾಖೆ, ಸಂಬಂಧಪಟ್ಟವರು ಕಣ್ಣು ತೆರೆದು ಸೂಕ್ತ ಸಮಯಕ್ಕೆ ಸಂಬಳ ಹಾಗೂ ಸಿಗಬೇಕಾದ ಸೌಲಭ್ಯಗಳನ್ನು ನೀಡಲಿ ಅನ್ನೋದು ನಮ್ಮ ಆಶಯ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.